ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ದೇವನೂರು ಗ್ರಾಮದ ನಿವಾಸಿ ಅರ್ಜುನಪ್ಪ ಹನುಮಂತಪ್ಪ ಮಡಿವಾಳ ಎಂಬ ಯುವಕನನ್ನ 10 ಲಕ್ಷ ರೂಪಾಯಿ ಹಣದ ಬೇಡಿಕೆ ಇಟ್ಟು ಬೆತ್ತಲೆಗೊಳಿಸಿ ಕರೆಂಟ್ ಶಾಕ್ ನೀಡಿ ಹಲ್ಲೆ ಮಾಡಿರೋದನ್ನು ಖಂಡಿಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಆಗ್ರಹ. ದಿನಾಂಕ 4/4/2024 ಹಾಗೂ 5/5/2024 ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ದೇವನೂರು ಗ್ರಾಮದ ಮಡಿವಾಳ ಸಮಾಜದ ಯುವಕ ಅರ್ಜುನಪ್ಪ ತಂದೆ ಹನುಮಂತಪ್ಪ ಮಡಿವಾಳರ ಎಂಬ ಯುವಕನನ್ನ ಸೆಕೆಂಡ್ ಹ್ಯಾಂಡ್ ವಾಹನಗಳ ಮಾರಾಟ ಮಾಡಿಕೊಂಡು ತನ್ನ ಜೀವನವನ್ನು ನಡೆಸುತ್ತಿದ್ದ. ಇನ್ನು 4/5/2024ರಂದು ಚಿತ್ತಾಪುರದ ಯುವಕ ರಮೇಶ್ ದೊಡ್ಡಮನಿ ಅನ್ನುವ ವ್ಯಕ್ತಿಯು ನನಗೆ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಬೇಕು ಅಂತ ಹೇಳಿದ್ದು, ಆಗ ಅರ್ಜುನಪ್ಪ ಕಲಬುರಗಿ ನಗರದಲ್ಲಿ ಒಂದು ವಾಹನ ಇದೆ ನೋಡಿ ಅಂದಾಗ ರಮೇಶ್ ದೊಡ್ಡಮನಿ ನೀವೇ ಬಂದು ತೋರಿಸಿ ಅಂತ ಸೇಡಂ ನಗರದಿಂದ ಕಲಬುರಗಿಗೆ ಕರೆಸಿ ನಂತರ ವಾಹನ ಮಾಲೀಕರನ್ನ ಕರೆಸಿ ವಾಹನ ನಮಗೆ ಇಷ್ಟ ಆಗಿದೆ, ಹಾಗರಗ ಕ್ಲಾಸ್ನಲ್ಲಿ ನಮ್ಮ ಪೈಕಿ ಒಬ್ಬ ವಕೀಲ ಇದ್ದಾರೆ, ಅವರ ಮನೆಗೆ ಹೋಗಿ ಮಾತಾಡೋಣ ಅಂತ ಕರೆದುಕೊಂಡು ಹೋಗಿ ಆ ವಕೀಲನ ಮನೆಯಲ್ಲಿ ಅರ್ಜುನಪ್ಪ ಮತ್ತಿಬ್ಬರನ್ನ ಕೂಡಿ ಹಾಕಿ ಸುಮಾರು 10ರಿಂದ 12 ಜನ ಮುಸ್ಲಿಂ ರೌಡಿಗಳು ಗಾಂಜಾ ನಡಿಯಲ್ಲಿ ಇದ್ದು ಆ ಅರ್ಜುನಪ್ಪನ ಮೇಲೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಂಪೂರ್ಣ ವಿವಸ್ತ್ರಗೊಳಿಸಿ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ನೀಡಿ ತಾಲಿಬಾನಿನ ರೀತಿಯಲ್ಲಿ ಅಮಾನುಷವಾಗಿ ಹಿಂಸೆ ನೀಡಿ ಮನಸೋ ಇಚ್ಛೆ ಥಳಿಸಿದ್ದಾರೆ. ನಂತರ ದನದ ಮಾಂಸ ತಿನ್ನುವಂತ ಒತ್ತಾಯಿಸಿದ್ದಾರೆ. ಇನ್ನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಕಿನ್ನಾಳ ಗ್ರಾಮದಲ್ಲಿ 19/4/2024ರಂದು 7 ವರ್ಷದ ಅನುಶ್ರೀ ರಾಘು ಮಡಿವಾಳರ ಎಂಬ ಬಾಲಕಿ ಆಟ ಆಡಲು ಹೋಗಿದ್ದಾಗ ಬಾಲಕಿಯನ್ನ ಅಪಹರಿಸಿ ಅವರ ಮನೆಯ ಪಕ್ಕದಲ್ಲಿದ್ದ ಪಾಳು ಬಿದ್ದ ಮನೆಯಲ್ಲಿ ಕೊಲೆ ಮಾಡಿ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿದ್ದಾರೆ. ಇನ್ನು ಬಾಲಕಿಯನ್ನ ಅಮಾನುಷವಾಗಿ ಕೊಲೆ ಮಾಡಿದ ತಪ್ಪಿತಸ್ಥರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಿ ಶಿಕ್ಷೆ ನೀಡಬೇಕು ಅಂತ ಉತ್ತರ ಕರ್ನಾಟಕ ಮಡಿವಾಳ ಮಾಚಿದೇವ ಸಂಘ ಮುಂಡರಗಿ ಸಮಾಜದವರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ದ್ಯಾಮಣ್ಣ ಮಡಿವಾಳ, ಮಂಜುಳ ಮಡಿವಾಳ, ಮಧುರಾ ಮಡಿವಾಳ, ಹನುಮಂತಪ್ಪ ಮಡಿವಾಳ, ಅಶೋಕ್ ಮಡಿವಾಳ, ಮಲ್ಲಿಕಾರ್ಜುನ್ ಮಡಿವಾಳ, ಉತ್ತರ ಕರ್ನಾಟಕ ಮಡಿವಾಳ ಮಾಚಿದೇವ ಸಂಘ ಮುಂಡರಗಿ ಸಮಾಜದವರು ಹಾಜರಿದ್ದರು. Arjuna Hosamani, NKS TV4, Mundargi.
ಹಕ್ಕು ಆಯೋಗ ಬೆಂಗಳೂರು ಮುಂಡರಗಿ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ನಾವು ಇವತ್ತಿನ ದಿನ ಸ್ಟ್ರೈಕ್ ಹಮ್ಮಿಕೊಂಡಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ, ಕಲಬುರಗಿ ಜಿಲ್ಲೆಯಲ್ಲಿ ಸೇಡಂ ತಾಲೂಕು ದೇವನೂರು ಗ್ರಾಮದ ನಮ್ಮ ಮಡಿವಾಳಪ್ಪ ಅನ್ನುವಂತಹ 30 ವರ್ಷದ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದು ಯಾವ ಕಾರಣಕ್ಕೆ ಮಾಡಿದ್ದಾರೆ ಅಂದ್ರೆ, ಸೆಕೆಂಡ್ ಹ್ಯಾಂಡ್ ರಿಪೇರಿ ಕಾರನ್ನ ತಗೊಂಡು ವ್ಯಾಪಾರ ಮಾಡುವಂತಹ ಉದ್ಯಮಿಯನ್ನ ಅವನ ರೊಕ್ಕದ ಬೇಡಿಕೆ ಆಮಿಷವನ್ನು ಒಡ್ಡಿ ಅವನನ್ನ ಕೊಡಲ್ಲ ಅಂತ ಹೇಳಿದಾಗ, ತಿರಸ್ಕರಿಸಿದಾಗ ಅವನನ್ನ ಬಂಧಿಸಿ ಅವನ ಜೊತೆಯಲ್ಲಿ ಇನ್ನಿಬ್ಬರನ್ನು ಬಂಧಿಸಿ ಬೆತ್ತಲೆಗೊಳಿಸಿ ಅವನನ್ನ ಕರೆಂಟ್ ಶಾಕ್ ಮರ್ಮಾಂಗ ಹಾಗೂ ವಿವಿಧ ಅಂಗಗಳಿಗೆ ಕರೆಂಟ್ ಶಾಕ್ ಕೊಡುವುದಲ್ಲದೆ ಹಾಗೂ ಅವನಿಗೆ ಬಹಳಷ್ಟು ರೀತಿಯಲ್ಲಿ ಅವನಿಗೆ ಹೊಡೆಯುವುದು, ಬಡಿಯುವುದು ಹಾಗೆ ಒದೆಯುವುದು ಬಹಳಷ್ಟು ಚಿತ್ರಹಿಂಸೆಯನ್ನು ಕೊಟ್ಟಿದ್ದಾರೆ. ದನದ ಮಾಂಸವನ್ನು ಕೂಡ ಅವರು ತಿನ್ನಿಸುವಂತಹದಕ್ಕೆ ಒತ್ತಾಯವನ್ನು ಮಾಡಿ ತಿನ್ನಿಸಿದ್ದಾರೆ. ಇದು ನಮ್ಮ ಮಡಿವಾಳ ಹುಡುಗನ ಒಂದು ಮೇಲೆ ಆಗಿರ್ತಕ್ಕಂತಹ ಒಂದು ಹಲ್ಲೆಯನ್ನ ನಾವು ಖಂಡಿಸಿ ಇವತ್ತಿನ ದಿನ ನಾವು ಮುಂಡರಗಿ ತಾಲೂಕಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಇದನ್ನ ಖಂಡಿಸ್ತಾ ಇದ್ದೀವಿ. ಅವನಿಗೆ 319, 320ರ 18ರ ವಿಧಿಯ ಪ್ರಕಾರ, ಭಾರತ ಸಂವಿಧಾನದ ದಂಡ ಸಂಹಿತೆಯ ಪ್ರಕಾರ ಅವನಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡಬೇಕು. ಅದರ ಮುಖಾಂತರ ಆಗಿರುವಂತಹ ಅನ್ಯಾಯಕ್ಕೆ ದಂಡವನ್ನ ಅವನಿಂದ ವಸೂಲು ಮಾಡಬೇಕು ಅನ್ನುವಂತಹದ್ದನ್ನ ನಾವು ಇವತ್ತಿನ ಸಂದರ್ಭದಲ್ಲಿ ಆಗ್ರಹಿಸುತ್ತಿದ್ದೇವೆ. ಇದೇ ರೀತಿ ಕೊಪ್ಪಳ ಜಿಲ್ಲಾ ಕೆನ್ನಾಳ ಗ್ರಾಮದ 7 ವರ್ಷದ ಬಾಲಕಿ ಅನುಶ್ರೀ ಅನ್ನುವಂತಹ ಮುಗ್ಧ ಹುಡುಗಿಯನ್ನ ಹತ್ಯೆಗೈದು, ಅವಳನ್ನ ಕೊಲೆಗೈದು, ಅವಳನ್ನ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ಅವಳನ್ನ ಗೋಣಿ ಚೀಲದಲ್ಲಿ ತುಂಬಿ ಅವರ ಮನೆಯ ಪಕ್ಕದಲ್ಲಿ ಪಾಳು ಬಿದ್ದ ಮನೆಯಲ್ಲಿ ಇಟ್ಟೋಗಿದ್ದಾರೆ. ಈ ಘಟನೆ ಯಾತಕ್ಕೋಸ್ಕರ ನಡೆಯಿತು, ಎದಕ್ಕೋಸ್ಕರ ಮಾಡಿದ್ರು, ಯಾರು ಆ ಹಂತಕರು ಅನ್ನುವಂಥದ್ದು ಇವತ್ತಿನ ದಿವಸ ನಮಗೆ ಕಂಡು ಬಂದಿಲ್ಲ. ಅವರು ಯಾರೇ ಆಗಿರಲಿ ತಕ್ಷಣ ಅವರನ್ನ ಬಂಧಿಸಬೇಕು. ಅವರಿಗೆ 302ರ ಕಲಮಿನ ಪ್ರಕಾರ ಅವರಿಗೆ ಮರಣದಂಡನೆ ಶಿಕ್ಷೆಯನ್ನ ವಿಧಿಸಬೇಕು ಅನ್ನುವಂಥದ್ದನ್ನ ನಾವು ಇವತ್ತಿನ ದಿನ ಖಂಡಿಸಿ ಆಗ್ರಹಿಸಿ ನಾವು ಇವತ್ತಿನ ದಿನ ಸ್ಟ್ರೈಕ್ ಅನ್ನ ಮುಂಡರಗಿ ತಾಲೂಕಿನಲ್ಲಿ ಮಾಡ್ತಾ ಇದ್ದೇವೆ. ಮಡಿವಾಳ ಸಮಾಜ, ಸಣ್ಣ ಸಮುದಾಯ ಇದು ಮಾಡಿರ್ತಕ್ಕಂಥ ಹೀನ ಕೃತ್ಯ ನಾಗರಿಕ ಸಮಾಜದಲ್ಲಿ ಎಲ್ಲರೂ ಕೂಡ ತಲೆ ತಗ್ಗಿಸಬೇಕಾದಂತಹ ವಿಷಯ. ಇದನ್ನು ಕಲಂ ಭಾರತ ದಂಡ ಸಂಹಿತೆಯ ಪ್ರಕಾರ ಕಲಂ 19ರ ಪ್ರಕಾರ ಮಾನವ ಹಕ್ಕು ಎಲ್ಲರಿಗೂ ಬದುಕುವಂತಹ ಜೀವಿಸುವ ಹಕ್ಕು ಇದೆ, ಪ್ರತಿಯೊಂದು ಕೆಲಸವನ್ನು ಮಾಡುವಂತಹ ಹಕ್ಕಿದೆ. ಆ ಹಕ್ಕನ್ನ ಚಿತ್ರಗೊಳಿಸಿದಾಗ, ಆ ಹಕ್ಕಿಗೆ ಧಕ್ಕೆ ಆದಾಗ ಅದನ್ನ ಖಂಡಿಸಿ ನಾವು ಅವ್ರು ಯಾರೇ ಆಗಿರ್ಲಿ ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನು ವಿಧಿಸಬೇಕು ಅನ್ನುವಂಥದ್ದನ್ನ ಇವತ್ತಿನ ದಿನ ನಾವು ಕನವತ್ತ ದಂಡಾಧಿಕಾರಿಗಳ ಮುಖಾಂತರ ಆಗ್ರಹಿಸ್ತಾ ಇದ್ದೇವೆ. ಮಂಜುಳಾ ಮಡಿವಾಳ.
ಕೊಡಿಸುವುದು ಮತ್ತು ತೆಗೆದುಕೊಳ್ಳುವುದನ್ನು ವೃತ್ತಿಯನ್ನಾಗಿ ಮಾಡಿಕೊಂಡು ಉಪಜೀವನವನ್ನು ಮಾಡ್ತಾ ಇದ್ದ. ಅಂತ ಒಂದು ಸಂದರ್ಭದಲ್ಲಿ ಅವನನ್ನು ಇನ್ನ 4 ಜನ ಮುಸ್ಲಿಂ ವ್ಯಕ್ತಿಗಳು ಅವರಿಗೆ ನೀನು ತಿಂಗಳ 20,000 50,000 ನಮ್ಗೆ ಕಮಿಷನ್ ಕೊಡ್ಬೇಕಂತ ಹೇಳಿ ಪೀಡಿಸಿದಾಗ ಅವನು ಕೊಡಿಸುವ ಬಾಲಕಿ ಸಣ್ಣಾಗಿ ಕಡಿದು ಚೀಲದಲ್ಲಿ ತುಂಬಿ ಒಂದು ಹಾಡುವಂತ ಮನೆಯಲ್ಲಿ.
ಹಂತಕರಿಗೆ, ಹಂತಕರನ್ನ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.